ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಇದೇನಪ್ಪ ಕೆಂಪಗ ಕಾಣತೈತಿರೇನ್ರಿ, ಇದು ರಂಜಕ ಮಾಡೀವ್ರಿ ನಾವು. ಇದು ಬ್ಯಾಡಗಿ ಮೆಣಸಿನ್ಕಾಯಿದು ಮಾಡ್ತಾರ್ರಿ. ಇಲ್ಲಪ್ಪ ಬ್ಯಾಡಗಿ ಮೆಣಸಿನ್ಕಾಯಿ ತರಕಾಗಿಲ್ಲ ಅಂದ್ರೆ ಪೇಟ್ಯಾಗ ಹಣ್ಣು ಮೆಣಸಿನ್ಕಾಯಿ ಸಿಗ್ತಾವ್ರಲೆ, ಹಸಿ ಮೆಣಸಿನ್ಕಾಯಿ ಜೋಡಿ ಇರ್ತಾವ ನೋಡ್ರಿ, ಅಂಥ ಮೆಣಸಿನ್ಕಾಯಿಲೇನು ಮಾಡ್ಬೋದ್ರಿ. ನಾವು ಹಣ್ಣು ಮೆಣಸಿನ್ಕಾಯಿಲೇನ ಮಾಡಿದೀವ್ರಿ. ಇಲ್ಲಿ ನೋಡ್ರಿ, ಅರ್ಧ ಕೆಜಿ ಹಣ್ಣು ಮೆಣಸಿನ್ಕಾಯಿ ತಂದೀವಿ ನಾವು. ಈ ರೀತಿ ಬ್ಯಾಡಗಿ ಅಲ್ರಿ, ಅವೇನ ಖಾರದ್ದು ಅದಾವು. ಆದ್ರೂ ಖಾರ ಎಲ್ಲ ಪೂರ್ಣ ಖಾರನ ಹೋಗಿ ಬಿಡ್ತತ್ರಿ. ಈಗ ನೋಡ್ರಿ, ಅದನ್ನ ಮಿಕ್ಸಿ ಜಾರಿಗೆ ಹಾಕಿ ಸಣ್ಣ ಮಾಡ್ಕೊಳಕತ್ತೀವಿ ನೋಡ್ರಿ. ಇಲ್ಲೇ ನೋಡ್ರಿ, ಒಂದ್ ಸ್ವಲ್ಪ ಸಣ್ಣ ಆದಿಂದ ಮತ್ತೊಂದಿಷ್ಟ ಹಾಕಿದೀವ್ರಿ ಅದ್ರಾಗ ಒಮ್ಮೆ ಹಿಡ್ಸಲ್ದಾಗನ. ಇಲ್ಲಿ ನೋಡ್ರಿ, ಬೆಳ್ಳುಳ್ಳಿ ಹಾಕತ್ತಿದೀವಿ. ಬೆಳ್ಳುಳ್ಳಿ ಅಂತೂ ಜಾಸ್ತಿ ಬೇಕ್ರಿ ಅದಕ್ಕೆ. ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕ್ತದ್ವಿ. ಉಪ್ಪು ಆದ ನಂತರ ನೋಡ್ರಿ, ಇವು ಜೀರಿಗೆದಾವು. ಜೀರಿಗೆ ಆದಿಂದ ಇಲ್ಲಿ ನೋಡ್ರಿ, ಅರ್ಧ ಕಿಲೋ ಮೆಣಸಿನ್ಕಾಯಿಗೆ ಒಂದು ಪಾವು ಕಿಲೋಕ್ಕೆ ಒಂದು ಸ್ವಲ್ಪ ಕಡಿಮೆ ರೀ, ಅಷ್ಟು ಬೆಲ್ಲ ಹಾಕ್ಬೇಕ್ರಿ ಇದಕ್ಕೆ. ಅಂದ್ರೆ ಖಾರ ಭಾರಿ ಟೇಸ್ಟ್ ಆಕತಿ ಇದು. ಈಗ ನೋಡ್ರಿ, ಮಿಕ್ಸಿಗೆ ಅದನ್ನೂ ಹಾಕೊಂಡ್ ಬಂದೀವು. ಇಲ್ಲಿ ನೋಡ್ರಿ, ಎಣ್ಣೆ ಹಾಕಾಕತ್ತಿದೀವು. ಎಣ್ಣೆ ಜಾಸ್ತಿ ಬೇಕ್ರಿ, ಇಷ್ಟಕ್ಕೆ ಹಾಕಾಕ್ತಾರೇನು ಬೇಡ್ರಿ, ಬರ್ತಾ ಬರ್ತಾ ನೋಡಕತ್ರ ಅದು ಎಣ್ಣೆ ಹೆಂಗೆ ಹೋಗಕೈತಿ ಅನ್ನೋದು. ಇಲ್ಲಿ ನೋಡ್ರಿ, ಹಿಂಗೆ ಹಾಕಾಕತ್ತೀವ್ರಿ. ಒಂದು ಸ್ವಲ್ಪ ಎಣ್ಣೆ ಭಾಳ ಗರಂ ಕಾದಿರಬಾರ್ದ್ರಿ, ಸ್ವಲ್ಪ ಮೀಡಿಯಮ್ ಇರಬೇಕು, ಅವಾಗ ಹಾಕ್ಬೇಕ್ರಿ ಅದನ್ನ ಹಿಂಗ. ಈಗ ನೋಡ್ರಿ, ಇಲ್ಲೇ ಮಿಕ್ಸಿಗೆ ಹಾಕೊಂಡ್ ಬಂದಂತ ಖಾರ ತಂದ ಸುರುವಾಕತ್ತೀವಿ ನೋಡ್ರಿ ಇಲ್ಲೇ. ಈಗ ಇಷ್ಟ ಮಾಡಿಬಿಟ್ರ, ಈಗೇನು ನಾವು ಮಿಕ್ಸಿಗೆ ಹಾಕಿದ್ದೀವ್ರಲೆ ಅಷ್ಟ ತೋರಿಸಿದ್ರ ಬೆಳ್ಳುಳ್ಳಿ ಖಾರ ಆಕತ್ರಿ ಅದು. ಈ ರೀತಿ ಎಣ್ಣೆ ಹಾಕಿ ಎಣ್ಣೆಲ್ಲ ಉಂಗುವರ್ಗಿ ತಿರುವಾಡಿದ್ವಿ ಅಂದ್ರೆ ಗ್ಯಾಸ್ ಮೇಲೆ ಇಟ್ಟ ರಂಜಕ ಆಕತ್ರಿ. ಇದು 6 ತಿಂಗಳ ಇಟ್ಟಾದ್ರೂ ತಿನ್ಬೋದ್ರಿ, ಇದು ಕೆಡುದಿಲ್ಲ, ಚಲೋ ಆಕತ್ರಿ ಇದು. ಅದಷ್ಟ 15-20 ದಿನ ಭಾಳ ಆದ್ರ ಒಂದು ತಿಂಗಳ ಅಷ್ಟ ನಡಿತೈತ್ರಿ ಅದು. ನಾವು ಫಸ್ಟಿಗೆ ತೋರಿಸಿದ್ವಿರ್ಲೆ ಮಿಕ್ಸಿಗೆ ಹಾಕೊಂಬಂದ ಅದು. ಇದಾದ್ರ ಭಾಳ ದಿವಸ ಉಳಿತೈತ್ರಿ ಇದು. ಇಲ್ಲಿ ನೋಡ್ರಿ, ಒಂದ 4 ನಿಂಬೆ ಹಣ್ಣಿನ ರಸ ರೀ ಅದು. ಅಷ್ಟು ತಕ್ಕೊಂಡ ಬೀಜ ಎಲ್ಲ ತೆಗೆದ ಡೈರೆಕ್ಟ ರಸಾನ ತೋರಿಸಿದೀವಿ ನೋಡ್ರಿ ನಾವು. ನೋಡ್ರಿ, ಈ ರೀತಿ ಬಳೋತಾನ ಒಟ್ಟ ಕೈ ಬಿಡ್ಲಾರ್ದ ಈ ರೀತಿ ತಿರುಗಾಡ್ಕೋತ ಇರ್ಬೇಕ್ರಿ ಅದನ್ನ. ಇಲ್ಲಂದ್ರೂ ಒಂದ 15 ಅಥವಾ 20 ನಿಮಿಷ ಆಕತ್ರಿ ಇದು ರೆಡಿ ಆಗ್ಬೇಕಾದ್ರ. ನಾವ್ ಎಷ್ಟ ಉರಿ ಸ್ಲೋ ಇಟ್ಟು ಬಳೋತಾನ ತಿರುಗಾಡ್ತಿರ್ಲ ಅಷ್ಟ ಜಾಮೂನ್ ಥರ ಆಕತ್ರಿ ಇದು. ಪೂರ್ತಿ ಬರ್ತಾ ಬರ್ತಾ ಇಲ್ಲಿ ಗೊತ್ತಾಕೈತಿ ನೋಡ್ರಿ ಇನ್ನ ಅವಾಗ ಹೆಂಗಿತ್ತು ಈಗ ಹೆಂಗೈತಿ ಅನ್ನೋದು.
ನೋಡ್ರಿ, ರೊಟ್ಟಿ ಚಪಾತಿಗೆ ಏನು ಪಲ್ಯ ಇಲ್ಲಪ್ಪ ಅಂದ್ರೆ ಇದನ್ನ ಅಷ್ಟ ಹಾಕೊಂಡು ಬೇಕಾದಂಗ 2ರಿಂದ 4 ರೊಟ್ಟಿ ತಿನ್ಬೋದ್ರಿ. ಅಷ್ಟ ಟೇಸ್ಟ್ ಅನಿಸ್ತೈತಿ ಇದು. ಚಪಾತಿಗಂತೂ ಬಿಸಿ ಚಪಾತಿಯಾಗ ಸುತ್ಕೊಂಡ್ ಬಿಟ್ರೆ ಮುಗೀತ್ರಿ, ಕಡ್ಕೊಂಡ್ ತಿನ್ನಾಕ ಭಾಳ ಟೇಸ್ಟ್ ಆಕತಿ. ನೋಡ್ರಿ, ಈಗ ಅವಾಗ ಹೆಂಗಿತ್ತು, ಈಗ ಹೆಂಗೈತಿ, ಬರ್ಬರ್ತ ಎಷ್ಟು ಜಿಗಟಂಗ್ ಜಾಮೂನ್ ಥರ ಆಗತೈತಿ ನೋಡ್ರಿ ಇದು. ನೋಡ್ರಿ, ಹೆಂಗ ಎತ್ವಾನ ಚಮಚೆಕ ಗಚ್ಚಂಗೆ ಆಕೈತಿ ಇದು. ಇನ್ನೊಂದು ಸ್ವಲ್ಪ ಆಗ್ಬೇಕ್ರಿ, ಇನ್ನ ತಿರುವಾಡ್ತೀವಿ ಇದನ್ನ. ನೋಡ್ರಿ, ಈಗ ತೋರ್ಸಾಕತ್ತೀವ್ರಿ ನಿಮಗ. ಈ ರೀತಿ ಮಾಡ್ಕೊಂಡ್ಬಿಟ್ರ ಭಾರಿ ಬೆಸ್ಟ್ ಆಕತ್ರಿ. ನೋಡಿ, ಈಗ ಇಲ್ಲೇ ರೆಡಿ ಆಗೈತ್ರಿ. ಪೂರ್ಣ ಯಾವ ರೀತಿ ಗಟ್ಟಿ ಆಗೈತಿ ನೋಡ್ರಿ ಇದು. ಇಷ್ಟು ಮಾಡ್ಕೊಂಡು ಒಂದು ಕಾಂಜಿನ ಬಾಟ್ಲಿ ಒಳಗೆ ಇಟ್ಕೊಂಡ್ ಬಿಟ್ಟಿವಿ ಅಂದ್ರ 6 ತಿಂಗಳು ಬೇಕಾದಂಗೆ ತಿನ್ಬೋದ್ರಿ ಇದನ್ನ. ಇದಕ್ಕೆ ಯಾಕಂದ್ರ ಒಂದ್ ಹನಿ ನೀರ್ ಹಾಕಿರಂಗಿಲ್ರಿ ಒಟ್ಟ. ನೋಡ್ರಿ, ಈಗ ಇಲ್ಲಿ ತಿರುಗಾಡೋ ಮುಂದನ ಗೊತ್ತಾಕತ್ರಿ ಎಷ್ಟು ಇದಾಗೈತಿ ಅನ್ನೋದು ಜಿಗಟಂಗೆ. ನೋಡ್ರಿ, ಈ ರೀತಿ ಆತಂದ್ರ ಇದು ಬಾ ಚಲೋ ಅನಸ್ತೈತ್ರಿ ಊಟಕ್ಕಂತ್ರು. ನೋಡ್ರಿ, ಇಲ್ಲಿ ಸರ್ವ್ ಮಾಡೀವ್ರಿ. ಇಷ್ಟ ಆತಂದ್ರ ಮುಗೀತ್ರಿ ಇದು. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.